ಬರಪೀಡಿತ ಕೋಲಾರ ಜಿಲ್ಲೆಗೆ ದಿವಂಗತ ಡಿ.ಕೆ. ರವಿಯವರ ಕೊಡುಗೆ ನೀಡಿದಂತಹ ಕೆಸಿ ವ್ಯಾಲಿ ರೈತರಿಗೆ ವರದಾನವೋ ಶಾಪವೋ, ಅದು ಯಕ್ಷ ಪ್ರಶ್ನೆಯಾಗಿದೆ. ಯಾಕಂದರೆ ಇತ್ತೀಚೆಗೆ ಹರಿಯುತ್ತಿರುವ ಕೆಸಿ ವ್ಯಾಲಿ ನೀರು ಅಂದರೆ ಸುಮಾರು 180 ಕೆರೆಗಳಿಗೆ ಹರಿದು ಅದು ಅಂತರ್ಜಲನೂ ಹೆಚ್ಚಾಗಿದೆ. ಅದರಂತೆ ಆ ನೀರು ಹರಿದ ನಂತರ ಸೊಳ್ಳೆಗಳು ಹೆಚ್ಚಾಗಿದೆ. ಇದರಿಂದ 5 ವರ್ಷಗಳಿಂದ ರೈತರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೀತಿರುವಂತಹ ಟೊಮಾಟೊ ಬೆಳೆಗೆ ಬಾಧಿಸುತ್ತಿರುವಂತಹ ಬಿಂಗಿ ಎಲೆಮುದುರು ರೋಗ, ಚುಕ್ಕೆ ರೋಗ ಮತ್ತು ರೋಸು ಊಜಿ ಇವುಗಳು ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಈ ಒಂದು ಕಳಪೆ ಕೀಟನಾಶಕ, ಕಳಪೆ ಬೀಜಗಳ ಒಂದು ಹಾವಳಿಯೋ ಗೊತ್ತಾಗ್ತಾ ಇಲ್ಲ, ಇಲ್ಲ ಕೆಸಿ ವ್ಯಾಲಿಯೋ ನೀರಿನ ಸಮಸ್ಯೆನೂ ಗೊತ್ತಾಗಿಲ್ಲ. ಆದರೆ ಒಂದು ಪ್ರಕಾರ ಹೇಳಬೇಕಾದ್ರೆ ಕೆಸಿ ವ್ಯಾಲಿ ನೀರು ರೈತರಿಗೆ ವರದಾನ ಆಗಿರೋದ್ರಲ್ಲಿ ಶಾಪವಾಗಿಲ್ಲ. ಯಾಕಂದರೆ ಕೆಲವು ಭಾಗದಲ್ಲಿ 180 ಕೆರೆಗಳಿಗೆ ಮಾತ್ರ ಈ ಒಂದು ಕೆಸಿ ವ್ಯಾಲಿ ನೀರು ಹರಿದಿದೆ, ಗಡಿ ಭಾಗಗಳಲ್ಲೇನು ಹರಿದಿಲ್ಲ. ಅಲ್ಲಿಯೂ ಸಹ ಟೊಮಾಟೊಗೆ ಸಂಪೂರ್ಣವಾಗಿ ಬಿಂಗಿ ರೋಗದಿಂದ ಈ ಒಂದು ಬೆಳೆನೇ ಬರ್ತಾ ಇಲ್ಲ. ಇದಕ್ಕೆ ಕಾರಣ ಏನು? ಅಧಿಕಾರಿಗಳ ನಿರ್ಲಕ್ಷ್ಯವೇ? ತೋಟಗಾರಿಕೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಈ ಒಂದು ಬಹುರಾಷ್ಟ್ರೀಯ ಕಂಪನಿಗಳ ಹೆಸರಿನಲ್ಲಿ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳನ್ನು ರಾತ್ರೋರಾತ್ರಿ ಮಾರಾಟ ಮಾಡುವ ಮುಖಾಂತರ, ಯಾಕಂದರೆ ಆಂಧ್ರ ಮತ್ತು ತಮಿಳುನಾಡಲ್ಲಿ ಏನು ಬಯೋ ಔಷಧಿ ಅಲ್ಲಿ ನಿಷೇಧವಾಗಿದೆಯೋ ಆ ನಿಷೇಧವಾಗಿರೋ ಔಷಧಿಗಳನ್ನು ವಿವಿಧ ಬ್ರ್ಯಾಂಡಲ್ಲ, ಒಂದು ಬ್ರ್ಯಾಂಡು ಎರಡು ಬ್ರ್ಯಾಂಡಲ್ಲ, ನಾವು ಕಿವಿಗಳಲ್ಲಿ ಕೂಡ ಕೇಳೋಕ್ಕಾಗಲ್ಲ, ಅಧಿಕಾರಿಗಳು ಕೇಳಿರಲ್ಲ. ಇನೋವಾ ಅಂತೆ, ಸ್ಕಾರ್ಪಿಯೋ ಅಂತೆ, ಈ ಪ್ರಪಂಚದಲ್ಲಿ ವಿವಿಧ ಬ್ರ್ಯಾಂಡಿನ ಕಂಪನಿಗಳ, ಕಾರ ಕಂಪನಿಗಳ ಹೆಸರುಗಳು ಬೇರೆ ಬೇರೆ ಹೆಸರುಗಳು ಎಷ್ಟಿದೆಯೋ ಅಷ್ಟು ಕಂಪನಿಗಳ ಹೆಸರುಗಳನ್ನು ಈ ಒಂದು ಔಷಧಿ ಅಂಗಡಿಗಳಲ್ಲಿ ಇಟ್ಕೊಂಡಿದ್ದಾರೆ. ಇವರು ಕಳ್ಳತನವಾಗಿ ರಾತ್ರಿ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ವ್ಯಾಪಾರ ಮಾಡ್ತಾರೆ. ಅವರ ಕಂಪನಿಯ ಔಷಧಿಗಳಲ್ಲಿ ಗುಣಮಟ್ಟ ಇದ್ದಿದ್ದೇ ಆದರೆ ಅವರು ರಾತ್ರಿ ಹೊತ್ತು ಮಾರಾಟ ಮಾಡುವ ಬದಲು ಹಗಲು ವೇಳೆಯಲ್ಲಿ ರೈತರಿಗೆ ಬಾಧಿಸುತ್ತಿರುವ ಈ ಬಿಂಗಿ ರೋಗಕ್ಕೆ ಔಷಧಿ ಕೊಡ್ಬೋದಾಗಿತ್ತಲ್ಲ. ಅದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಕೆಸಿ ವ್ಯಾಲಿ ನೀರಿನ ಶಾಪವೋ ಇಲ್ಲ ನಕಲಿ ಬಿತ್ತನೆ ಬೀಜ ಮತ್ತು ಕೀಟನಾಶಕಗಳ ಅಧಿಕಾರಿಗಳ ಬೇಜವಾಬ್ದಾರಿಯೋ ಈ ಒಂದು ರೈತರ ಟೊಮೆಟೊ ಬೆಳೆಗಾರರ ಒಂದು ಮರಣ ಶಾಸನ ಬರೆಯುತ್ತಿರುವಂತಹ ಈ ರೋಗ ನಿಯಂತ್ರಣಕ್ಕೆ ಗುಣಮಟ್ಟದ ಔಷಧಿಯನ್ನು ಕೊಡುವ ಜೊತೆಗೆ ಈ ನಕಲಿ ಔಷಧಿಗಳು ಮತ್ತು ಕೀಟನಾಶಕಗಳ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನು ತರಲು ಮಾರಾಟಗಾರರು ಮತ್ತು ಮಾರಾಟ ಮಾಡುವವರ ವಿರುದ್ಧ ಗೂಂಡಾ ಕಾಯ್ದೆಯಲ್ಲಿ ಕೇಸು ದಾಖಲಿಸಿ ರೈತರನ್ನು ರಕ್ಷಣೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಟೊಮಾಟೊ ಬೆಳೆಗಾರರೇ ಕೋಲಾರಲ್ಲಿ ಇಲ್ಲ ಅಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಕೃಷಿ ಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀನಿ.